ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈಗ ಹಾಂ, ಜಂಪಿಂಗ್ ಜಾಕ್ ಆಮೇಲೆ ಹೇಳ್ತೀನಿ ಅದೇನು ಅಂಥೇಳಿ.
ಜಂಪಿಂಗ್ ಜಾಕ್.
ಅದಕ್ಕಿಂತ ಮುಂಚೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಹೊಸ ದಿವಸದ ಹೊಸ ವರ್ಷದ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಿಮಗೂ ಅಷ್ಟೇ ಹಂಗೆ.
ಹಾಗೆಯೇ ನಿಮ್ಮ ಸಪೋರ್ಟ್ ತುಂಬಾ ಬೇಕು. ಹಾಗೆಯೇ ನಿಮ್ಮ ಸಪೋರ್ಟ್ ಇಲ್ಲದೆ ನಾನೇನು ಮಾಡೋಕ್ಕಾಗಲ್ಲ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹೀಗೆ ಮಾಡಿ, ಹಾಗೆ ಇನ್ನೂ ಹೆಚ್ಚು ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾವು ಹೊಸ ವರ್ಷ ಅಂಥೇಳಿ ಎಲ್ಲೂ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲಿಲ್ಲ.
ಜಂಪಿಂಗ್ ಜಾಕ್.
ಸೊ ಕೇಕ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ನಮಗೆ ಆ್ಯಕ್ಚುಲಿ ಇರೋದು ಯುಗಾದಿ ಹಬ್ಬ.
ನಮಗೆ ಶೀತ.
ಅವ್ರಿಗೆ ಆ ಶೀತ ಅನ್ನೋ ಪ್ರಶ್ನೆ ಅಲ್ಲ, ನಾವು ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡೋದು, ಯುಗಾದಿ ಹಬ್ಬನ ಆಚರಿಸೋದು. ಹಾಗಾಗಿ ಇವತ್ತು ನಮಗೆ ಸ್ಕೂಲಿಂದ ಒಂದು ಕೂಪನ್ ಕೊಟ್ಟಿದ್ರು,
Jumping jack.
Jump and jack. ಕೊಡಲಿ, ನಾನು ತೋರಿಸ್ತೀನಿ. ಜಂಪ್ ಆ್ಯಂಡ್ ಜಾಕ್ ಅಂತೇಳಿ ನಿಮಗೆ ಉಲ್ಟಾ ಕಾಣಿಸ್ತಾ ಇರ್ಬೋದು. ಜಂಪ್ ಆ್ಯಂಡ್ ಜಾಕ್ ಅಂತ ಹೇಳಿ ಹಾಸನಲ್ಲಿ ಇಲ್ಲೇ ಓಪನ್ ಆಗಿದೆ.
ಹಿಂದೆ ತೋರಿಸ್ತೀನಿ ಇವಾಗ ನೋಡಿ.
ಸೊ ಮಾಲ್ ಥರ ಇದೆ. ಸೊ ಅಲ್ಲಿ ಹೆಂಗಿದೆ ಏನು ಅಂತ ನಂಗೆ ಗೊತ್ತಿಲ್ಲ ಇನ್ನೂ. ಸೊ ಬಿಡು ಮಗನೇ.
ಈ ಥರದ್ದು ಇರ್ತವೆ, ಈ ಥರ ಎಲ್ಲ ಇರ್ತವೆ.
ಹಾಂ, ಸೊ ಅದಕ್ಕೆ ನ್ಯೂ ಇಯರ್ ದಿವಸ ಆ ಕೂಪನ್ನ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಈ ಕೂಪನ್ನ ಹೋಗ್ತಿದ್ದೀವಿ.
ಸೊ ಹೋಗಿ ಅಲ್ಲಿ ಹೇಗಿದೆ, ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದಾ,
ಆಮೇಲೆ ವಿಡಿಯೋ ಬರ್ತೀವಿ ಅಲ್ಲಿ.
ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದಾ ಇಲ್ವಾ ಅಂತೇಳಿ ಹೇಳ್ತೀನಿ ನಿಮ್ಗೂ. ಸೊ ನೀವು ನೋಡಿ ಅಲ್ಲಿ ಹೇಗಿದೆ ಅಂತೇಳಿ ನಾನು ನಿಮಗೂ ತೋರಿಸ್ತೀನಿ, ಆಯಿತಾ? ಓಕೆ, ಹೋಗಿ ನಾನು ನಿಮಗೆ ಮೆಸೇಜ್ ಮಾಡ್ತೀನಿ.
ಮಯಾಂಕ್ ಹೋಗಿ ಬಂದಿದ್ದ.
ಹೋಗಿ ಅಲ್ಲಿ ನಾನು ವಿಡಿಯೋ ಮಾಡಿ ನಿಮಗೆ ಹೇಳ್ತೀನಿ, ಓಕೆನಾ? ನಾನು ನಿಮಗೆ ತೋರಿಸ್ತೀನಿ.
ಬಾಯ್ ಬಾಯ್, thank you.
ಎಲ್ಲರೂ ಹೊಸ ವರ್ಷನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ ಅಂತ ಕೇಳ್ಕೊ. ಈಗಾದರೂ ಹೋಗೋದು ಅಂದ್ಬಿಟ್ರೆ ನನ್ನ ಮಗಂದು ಪೂರ್ತಿ ಎಕ್ಸೈಟ್ಮೆಂಟ್ ಜಾಸ್ತಿ ಆಗುತ್ತೆ. ಹೊಸ ಶರ್ಟ್ ಹಾಕೊಂಡಿದ್ದಾನೆ.
ಇಲ್ಲಿ
ಇಲ್ಲಿ ಇಲ್ಲಿನ ಇಲ್ಲಿನ ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ
JCB.
ಒಂದು ಟಿಪ್ಪರು, JCB, ಆಟ ಸಾಮಾನು ಅಲ್ಲದೆ ಇವಾಗ ಶರ್ಟೆಲ್ಲ ಬೇರೆ ಇದೆ ನೋಡಿ, ಅದು ತೋರಿಸ್ತದೆ.
ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ಹೋಗೋಣ ಬನ್ನಿ ಇವಾಗ. ಸೊ ನಾವು ಇವಾಗ ಲೆಫ್ಟಲ್ಲಿ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸ್ ಹೇಗಿದೆ ಅಂತ ನೋಡಿ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, happy new year ಅಂತ ಮಾಡಿಬಿಟ್ಟಿದ್ದಾರೆ.
Happy New Year. Please leave your footwear.
ತುಂಬ ಚೆನ್ನಾಗಿ ಮಾಡಿದರು ಎಲ್ಲ ಡೆಕೋರೇಷನ್.
Wow.
ಆದರೆ ಅವತ್ತು ನ್ಯೂ ಇಯರ್ ಇದ್ದಿದ್ದರಿಂದ ಅಲ್ಲೆಲ್ಲ ಸೆಲೆಬ್ರೇಟ್ ಮಾಡಿದ್ರಂತೆ.
ಹಾಂ, ಸ್ಲಿಪ್ಪರ್ ಸ್ಲಿಪ್ಪರ್ ಬಿಚ್ಚು.
ನಾವು ಹೋಗ್ಬೇಕಾದ್ರೆ ಎಲ್ಲ ಆಗೋಗ್ಬಿಟ್ಟಿತ್ತು, ತುಂಬ ಚೆನ್ನಾಗಿ ಎಲ್ಲ ಇತ್ತು.
ನಿಂಗೆ ಗೊತ್ತಿಲ್ಲ, ನಡೀರಿ.
ಸೊ ಇದು ಎಲ್ಲ ಮಾಲ್ಗಳಲ್ಲಿ ನೋಡ್ತಾ ಇದ್ವಿ ಈ ಥರದ್ದೆಲ್ಲ ಮಕ್ಳಿಗೆ ಆಟ ಆಡೋದು. ಇಲ್ಲಿದ್ದಿದ್ದು ನನಗೂ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಫಸ್ಟ್ ಎಂಟ್ರೆನ್ಸಲ್ಲೇ ಹೋಗ್ತಾ ಇದ್ವಿ. ಸೊ ಕೂಪನ್ ಇದ್ದಿದ್ದರಿಂದ ನಮಗೆ ಬರೀ 100 ರುಪೀಸ್ ಚಾರ್ಜ್ ಆಯಿತು.
ಇದೊಳ್ಳೆ ಒರಿಜಿನಲ್
ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಒಳ್ಳೆ ಒರಿಜಿನಲ್ ಪ್ಲ್ಯಾಂಟ್ ಇದ್ದಂಗಿತ್ತು. ಸೊ ಅದಕ್ಕೆ ಮುಟ್ಟಿ ನೋಡ್ತಾ ಇದ್ದೀನಿ. ನಮಗೆ ಬರೀ ಜಸ್ಟ್ 100 ರುಪೀಸ್ ಆಯಿತು ಕೂಪನ್ ಇದ್ದಿದ್ದರಿಂದ. ಹಾಗೆಯೇ ಟಿಕೆಟ್ ಕೊಟ್ಬಿಟ್ಟು ಸೊ ನನ್ನ ಮಗ ಆಟ ಆಡೋದಕ್ಕೆ ಅಂತ ಹೋದ.
ಎಲ್ಲ ಸೇಫ್ಟಿ ಅಂತೂ ತುಂಬ ಚೆನ್ನಾಗಿತ್ತು, ಮಕ್ಕಳಿಗೆಲ್ಲ ಚೆನ್ನಾಗಿದೆ. ಇನ್ನೂ ಸ್ವಲ್ಪ ಗೇಮ್ಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಮಕ್ಕಳಿಗೆ ಅಟ್ರಾಕ್ಷನ್ಗೆ ಏನೇನು ಬೇಕು ಅದನ್ನೆಲ್ಲ ಇಟ್ಟಿದ್ದಾರೆ. ಎಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡಿ ಅಲ್ಲಿ ನನ್ನ ಮಗನ ನೋಡಿ ಅಲ್ಲಿ ಅವನ ಅವಸ್ಥೆನ ಯಾವ ಥರ ಬಿದ್ದು ಒದ್ದಾಡ್ತಿದ್ದಾರೆ ಅಂತ. ಅವನ ಕ್ಲಾಸ್ಮೇಟ್ಸು ಸಮೇತ ಅವನ ಸ್ಕೂಲವರನ್ನೇ ಸಿಕ್ಕಿದ್ರು. ಹಾಗಾಗಿ ಅವ್ನಿಗಿನ್ನೂ ತುಂಬ ಖುಷಿಯಾಗ್ಬಿಡ್ತು. ಸೊ ಸ್ಲೈಡಿಂಗ್ ಮಾಡೋ ಅಂದರೆ ತಗೊಬಂದಿಲ್ಲಿ ಬಾಲೆಲ್ಲ ಹಾಕಿದ್ರಲ್ವ, ಆ ಬಾಲಲ್ಲಿ ಆಟಾಡ್ತಾ ಇದ್ದಾವೆ. ಆ ಬಾಲಿ ಎಷ್ಟು ಎಸಿತಾ ಇದ್ವು ಗೊತ್ತಾ, ಎಲ್ಲ ಹೊರಗಡೆ ಎಲ್ಲ ಹಾರೋಗ್ಬಿಡ್ತಿತ್ತು. ಅವರೆಷ್ಟು ನೀಟಾಗಿ ಕ್ಲೀನಾಗೆಲ್ಲ ಜೋಡಿಸಿಟ್ಟಿದ್ರು. ಇವರು ಎಲ್ಲ ಮಕ್ಕಳೆಲ್ಲ ಹೋಗಿ ಎಲ್ಲ ಫುಲ್ ಚಲಾಪಿಲ್ಲಿ ಮಾಡಾಕ್ಬಿಟ್ವು. ಸೊ ನೋಡಿ <laughs> ಮಕ್ಕಳಂದರೆ ಹೀಗೇನೆ ಅಲ್ವಾ, ಸಿಕ್ಕಾಪಟ್ಟೆ ತರಲೆಗಳು. ಅದು ಗಂಡು ಮಕ್ಕಳಂತೂ ಸಿಕ್ಕಾಪಟ್ಟೆ ತರಲೆ ಇರ್ತಾರಪ್ಪ. ನೋಡಿ ಅಲ್ಲಿ ಅವ್ನು ನನ್ನ ಮಗ ಅಂತೂ ಫುಲ್ ಎಕ್ಸೈಟಲ್ಲಿ ಇದ್ಬಿಟ್ಟ. ಎಲ್ಲಿ ಹೋಗಲಿ ಎಲ್ಲಿ ಬರಲಿ ಏನು ಆಟಾಡಲಿ ಏನು ಬಿಡಲಿ ಅನ್ನೋ ಥರ ಇತ್ತು ಅವನದು. ಅಲ್ಲಿ ಏಜ್ ಗ್ರೂಪ್ ಇತ್ತು. ಒಂದು ವರ್ಷದಿಂದ 4 ವರ್ಷದ ಒಂದು ಕಡೆ, ಮತ್ತು 4 ವರ್ಷದಿಂದ 12 ವರ್ಷ ತನಕ ಒಂದು ಕಡೆ ಅಂತ ಇತ್ತು. ಸೊ ಚಿಕ್ಕ ಮಕ್ಕಳು ಕರ್ಕೊಂಡು ಬಂದರೂ ಕೂಡ ಏನು ಲಾಸ್ ಇಲ್ಲ, ಅಲ್ಲಿ ಆಟ ಆಡ್ಕೊಂಡಿರ್ಬೋದು. ಹಾಗೆ ಮಂತ್ಲಿ ಪ್ಯಾಕೇಜ್ ಕೂಡ ತೊಗೋಬೋದು, ಹಾಗೆಯೇ ಇಯರ್ಲಿ ಪ್ಯಾಕೇಜ್ ಕೂಡ ತೊಗೊಬೋದು. ಅಕಸ್ಮಾತ್ ಯಾರಾದರೂ ಈಗ ಡ್ಯೂಟಿಗೆ ಅಪ್ಪ ಅಮ್ಮ ಇಬ್ಬರು ಹೋಗಬೇಕಾಗಿರುತ್ತೆ ಕೆಲಸಕ್ಕೆ ಅಂತ ಹೇಳಿ, ಆವಾಗ ಮಕ್ಕಳು ನೋಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆದಾಗ ಬೇಕಾದರೆ ಇಲ್ಲಿ ತೊಗೊಂಡು ಬಿಡ್ಬೋದು. ಹಾಗೆ ಮಂತ್ಲಿ ಪ್ಯಾಕೇಜ್ ಇಲ್ಲ ಅಂದರೆ ಇಯರ್ಲಿ ಪ್ಯಾಕೇಜ್ ಕೂಡ ತಗೋಬೇಕಾಗತ್ತೆ.
ಬಿದ್ದರೂ ಏನು ಏಟಾಗಲ್ಲ. ಡಾಲ್ ಇಟ್ಕೊಂಡು ಆಟ ಆಡ್ಬೋದು ನೋಡು ಸಣ್ಣ ಮಕ್ಳಿಗೆ ಮಾಡ್ಸೋದು.
ಮಗಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದ್ದ. ಹಾಗೇನೆ ಜಂಪಿಂಗ್ ಇತ್ತು, ಅಲ್ಲಿ ಚೆನ್ನಾಗಿ ಆಟ ಆಡ್ತಾಯಿದ್ರು. ಅಂದರೆ ಸ್ವಲ್ಪ ಚಿಕ್ಕದು ಅನ್ನಿಸ್ತು, ಅಂದರೆ ಸ್ಪೇಸ್ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದಿದ್ದರೆ ದೊಡ್ಡ ದೊಡ್ಡದಾಗಿ ಮಾಡಿರೋರೇನೋ. ಎಷ್ಟಿದೆ ಅಷ್ಟರಲ್ಲೇ ಮಾಡಿದ್ದಾರೆ. ಸೊ ಖುಷಿ ಆಯಿತು ನೋಡಿ, ಮಕ್ಕಳಿಗೆಲ್ಲ ಚೆನ್ನಾಗಿದೆ. ನಮಗಂತೂ ಬೇಜಾರು, ಬೋರ್ ಆಗಿಬಿಡುತ್ತೆ ಬರೀ ಮಕ್ಕಳನ್ನ ನೋಡ್ಕೊತ ಕುತ್ಕೊಳ್ಳೋದಕ್ಕೆ. 1 ಅವರ್ ನಮಗೆ ಟೈಮ್ ಇತ್ತು. ಸೊ 1 ಅವರಲ್ಲಿ ನಮಗಂತೂ ಟೈಮ್ ಕಳೆಯೋದಕ್ಕಂತೂ ಸಿಕ್ಕಾಪಟ್ಟೆ ಕಷ್ಟ ಅನ್ನಿಸ್ತಾಯಿತ್ತು. ಬಟ್ ಮಕ್ಳಿಗಂತೂ ಖುಷಿಯಾಗಿರುತ್ತಲ್ವ.
ಎಷ್ಟನೇ ಕ್ಲಾಸ್ ನೀನು? ಅಯ್ಯೋ ಒಡೆದೋದು ತುಂಬ.
ಆ ಜಂಪಿಂಗ್ನ ಆಟ ಆಡ್ತಿದ್ದಿದ್ದು ನೋಡಿ ನನಗೆ ಹೆದರಿಕೆನೇ ಆಗ್ತಿತ್ತು, ಎಲ್ಲಪ್ಪ ಎಲ್ಲ ಸೇರ್ಕೊಂಡ್ಬಿಟ್ಟು ಕಟ್ ಮಾಡಿಬಿಡ್ತಾವ ಅಂತ. ಹಾಗೇನೆ ನನ್ನ ಮಗ ಅಂತೂ ಎಲ್ಲೂ ನಿಲ್ತಿರ್ಲಿಲ್ಲ. ಒಂದು 5 ನಿಮಿಷ ಒಂದು ಆಟ ಆಡೋದು, ಇನ್ನೊಂದು 5 ನಿಮಿಷ ಇನ್ನೊಂದು ಆಟ ಆಡೋದು, 5 ನಿಮಿಷನೂ ಇರ್ತಿರ್ಲಿಲ್ಲ, ಒಂದೊಂದೇ ನಿಮಿಷಗಳು. ಮಕ್ಳಿಗಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾವೆ ಮಾತ್ರ. ಆದರೆ ನಮಗೆ ಮಾತ್ರ ಒಳ್ಳೆ ಜೈಲು ಶಿಕ್ಷೆ ಥರ ಜೈಲಲ್ಲಿ ಇದ್ದಂಗೆ ಇರ್ತಿತ್ತು.
ಇಲ್ಲಿ ಹಿಡ್ಕೊ ಹಿಡ್ಕೊ, ಆಚೆ ಈಚೆ ಹಿಡ್ಕೊ, ಅದು ಜಾರುತ್ತೆ ಅನ್ಸುತ್ತೆ.
ಹೊರಗಡೆ ನೆಟ್ ಬೇರೆ ಹಾಕಿದ್ರು
ನಮಗ್ ಜೈಲ್ ತರ ಜೈಲ್ ಶಿಕ್ಷೆ. ಮತ್ತೆ ಇಲ್ಲಿಂದ ಹೊರಟ ಎಲ್ಲಿಗ ಹೋಗ್ತಾನೆ. ಅದು ನೆಟ್ಟಿಗೆ ಹಾಕ್ಬೇಕು ಬಾಲ್ ಮಗ್ನೆ. ಅದಿಬ್ರು ಆಟಾಡೋದು, ಒಬ್ರು ಆಟಾಡೋದಲ್ಲ. ಇನ್ನು ಹಾಫ್ ಅನ್ ಅವರ್ ಇದೆ, ಬೇಗ ಬೇಗ ಎಲ್ಲ ಆಟಾಡ್ಬಿಡು.
ನೋಡಿ. ಹಾಗೆಯೇ ಇದು ಚಿಕ್ಕ ಮಕ್ಳಿಗೆ 1 ಇಯರಿಂದ 4 ಇಯರ್ಸ್ವರೆಗೂ ಪುಟ್ಟ ಪುಟ್ಟ ಮಕ್ಳಿಗೆ ನಾವು ಕೂಡ ಅಲ್ಲಿ ಆಟ ಆಡಿಸ್ಬೋದು ಹೋಗ್ಬಿಟ್ಟು. ಚಿಕ್ಕ ಚಿಕ್ಕ ಮಕ್ಳಿಗೆ ಅಂದರೆ ಆದರೂ ಅಲ್ಲೂ ಬಿಡ್ತಿರ್ಲಿಲ್ಲ, ಈ ದೊಡ್ಡ ಮಕ್ಕಳೆಲ್ಲ ಸೇರ್ಕೊಂಡು ಅಲ್ಲಿಗೂ ಬಂದು ಆಟ ಆಡ್ತಾಯಿದ್ವು. ಅಲ್ಲೊಂದು ಹುಡುಗ ಒಂದು ಪಾಪು ಒಂದು ಚೆನ್ನಾಗಿ ಆಟ ಆಡ್ತಾಯಿತ್ತು. ಹಾಗಾಗಿ ನಾನು ಒಂದು ವಿಡಿಯೋ ಮಾಡಿಕೊಟ್ಟೆ. ಚಿಕ್ಕ ಮಕ್ಳಿಗಂತೂ, ಪುಟಾಣಿ ಮಕ್ಳಿಗಂತೂ ತುಂಬ ಚೆನ್ನಾಗಿತ್ತು. ಕ್ಯೂಟ್ ಕ್ಯೂಟಾಗಿ ಆ ಟಾಯ್ಸ್ ಎಲ್ಲ ಇತ್ತು, ಕ್ಯೂಟ್ ಕ್ಯೂಟ್ ಐಟಮ್ಸ್ ಎಲ್ಲ ಇತ್ತು. ಮತ್ತು ಅಲ್ಲಿ ನೋಡಿ ಡ್ರೆಸ್ಸಿಂಗ್ ಟೇಬಲ್ ಇದೆ ಮೇಕಪ್ ಮಾಡ್ಕೊಳ್ಳೋಕ್ಕೆ ಹುಡುಗಿರಿಗೆ, ಎಲ್ಲ ಚೆನ್ನಾಗಿತ್ತು. ಸ್ಲೈಡಿಂಗ್ ನೋಡಿ ಎಷ್ಟು ಪುಟಾಣಿದು ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು ಅಲ್ಲಿ. ಚಿಕ್ಕ ಮಕ್ಳು ನೋಡೋದೇ ಒಂಥರ ಖುಷಿ ಅನ್ನಿಸ್ತು. ಸೊ ಇದು ನೋಡಿ ಈ ಕಡೆ ಇರೋದು ಯೆಲ್ಲೋ ಕಲರ್ ಕಾಣ್ತಾ ಇದೆಯಲ್ಲ, ಅದು ಆಟೋ.
ಅಲ್ಲಿ ಬಾಲ್ ಹಾಕಿರೋದು ಅಲ್ಲಿ ಆ ಕಡೆಯಿಂದ ಬಂದ್ರೆ ಬಿದ್ರೆ ಏಟಾಗ್ಬಾರ್ದು ಅಂತ. ಅದ್ ನೋಡಿದ್ರೆ ತಗೊಂಬಂದ್ ತಗೊಂಬಂದು ಇಲ್ಲಿ ಸುರ್ಕೊಂಡು ಆಟ ಆಡ್ತಿದ. ಅಲ್ಲಿ ನೋಡಿ, ಅಲ್ಲಿ ಮೇಲೆ ಸುರ್ಕೊಂಡು ಆಟ ಆಡ್ತದ. ಏ ಅದಲ್ಲಿ ಕೆಳಗಡೆ ಬಿದ್ರೆ ಏಟಾಗ್ಬಾರ್ದು ಅಂತ ಹಾಕಿರೋದು. ನೀವು ಬಂದ್ ತಗೊಂಬಂದ್ ತಗೊಂಬಂದ್ ಇಲ್ಲಿ ಹಾಕ್ತಿದ್ದೀರಾ? ಅದೇ ಬೆಡ್ದಿದ್ದೇ ಕೆಲಸ ಮಾಡ್ತಿದ್ರು. ಅಲ್ಲಿ ಮೇಲೆ ಹೋಗು ಮನೆ, ಬರೀ ಪುಟ್ಟ ನನ್ ಮಗ ನನ್ ಮಗ.
ನಾಳೆ ಸಿಗ್ತೀನಿ. ಏನ್ ನೀರಾಗ್ತಾವೆ? ಯಪ್ಪ. ಯಪ್ಪ.
ಮನೆ ಅಲ್ಲೋಗೋ, ಅಲ್ಲೋಗೋ, ಆ ಸ್ಲೈಡಿಂಗ್ ಅಲ್ಲೋಗೋ ಮಗನೇ, ಹೋಗೋ ಮಗನೇ.
ನನ್ನ ಮಗಂಗೆ ಆ ದೊಡ್ಡ ಸ್ಲೈಡಿಂಗಲ್ಲಿ ಹೋಗು ಅಂದರೆ ಹೋಗೋಕ್ಕೆ ರೆಡಿ ಇಲ್ಲ. ಬರೇ ನನ್ನ ಮಗ ಪುಕ್ಲ ಅಂದರೆ ಯಪ್ಪ, ಅದು ಮೇಲೆ ಎತ್ತರ ಬೇರೆ ಇತ್ತ, ಮೇಲೆ ಹತ್ತಿ ಮತ್ತೆ ಈಚೆಯಿಂದ ಹತ್ಬಿಟ್ಟು ಆ ಕಡೆಯಿಂದ ಬಂದು ಇಳಿಬೇಕಾಗಿತ್ತು. ಅಯ್ಯೋ, ಅಲ್ಲಿ ಹೋಗೋಕೆ ರೆಡಿನೇ ಇಲ್ಲ ಅವನು. ಬರೀ ಬೇಡ್ದಿದ್ದ ಆಟ ಆಡ್ತಿದ್ದಾನೆ. ಅದ್ರ ಬೇರೆ ಆಟ ಆಡೋ ಏನೋ ಆಟ ಆಡೋ ಸಾಮಾನು ಬೇರೆ ಸಿಕ್ಕಿದೆ. ಅಲ್ಲಿ ನೋಡಿ, ಅಲ್ಲಿ ಯಾವುದೋ ಒಂದು ಎಂಥದೋ ಒಂದು ಬ್ಯಾಸ್ಕೆಟ್ ಏನೋ ಸಿಕ್ಬಿಟ್ಟಿದೆ, ಅದರಲ್ಲೇ ಆಟ ಆಡ್ತಿದ್ದಾನೆ, ಅದರಲ್ಲೇ ಆಟ ಆಡ್ತಿದ್ದಾನೆ. ಎಷ್ಟು ಹೇಳಿದ್ರು ಕೇಳೋಂಗೆ ಇಲ್ಲ. ಬರೇ ಬಾಲ್ಸು ಅದ್ರ ಅವ್ನಿಗೆ ಹಾಗೇನೆ ಇಷ್ಟು ದೊಡ್ಡದೆಲ್ಲ ಆಟ ಆಡ್ಬೇಕನ್ನೋದೇ ಇಲ್ಲ ಅವನಿಗೆ.
ಎಲ್ಲಿಗೋ? ಅಲ್ಲಿಗೆ ಬರ್ಲಾ?
ನೀನ್ ಬಾ.
ಬರೀ ಪುಕ್ಲ. ನಡಿ. ಹಾ, ನಡಿ. ಇಲ್ಲ, ಹಾ ಬಾ, ನಡಿ ಹೋಗು.
ಅಲ್ಲಿ ಮಕ್ಕಳನ್ನೆಲ್ಲ ನೋಡ್ಕೊಳಕ್ಕೆ ತುಂಬ ಸೇಫ್ಟಿ ಮಾಡಿದ್ದಾರೆ. ಮತ್ತು ಹಾಗೆಯೇ ಜನನೂ ಇರ್ತಾರೆ ನೋಡ್ಕೊಳ್ಳೋದಕ್ಕೆ ಅಂಥೇಳಿ. ಅವರು ಇದ್ರಲ್ವಾ ಅಂಥೇಳಿ ಅದ್ರೊಳಗೆ ಹೋಗೋದಕ್ಕೆ ಅವನಿಗೆ ರೆಡಿ ಇಲ್ಲ. ಅವ್ರು ಏನು ಅಂದ್ಬಿಡ್ತಾರೋ ಅನ್ನೋ ಭಯ. ಅವನು ತುಂಬ ಅಂದರೆ ತುಂಬ ಹೆದರ್ತಾನೆ. ಆಮೇಲೆ ದೊಡ್ಡವರು ಅಂದರೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಕೊಡ್ತಾರೆ, ಅದೊಂದು ಮಾತ್ರ ನನಗೆ ಖುಷಿ. ಹಾಗೆಯೇ ಅಲ್ಲಿ ತುಂಬ ಅದು ಎಷ್ಟು ಆಟ ಆಡಿದ್ರು ಮತ್ತು ಅಲ್ಲಲ್ಲೇ ಆಟ ಆಡೋನು, ಬೇರೆ ಕಡೆ ಹೋಗಿ ಆಟ ಆಡು, ಹೊಸ್ದಾಗಿ ಆಟ ಆಡು ಅಂತ ಹೇಳಿದ್ರೆ ಇಲ್ಲ, ಅದರಲ್ಲೇ ಆಟ ಆಡ್ತಿದ್ದ. ಅವನಿಗೆ ಅದೇ ಇಷ್ಟ ಆಗುತ್ತೆ, ಅದೇ ಇಷ್ಟ.
ಚಿಕ್ಕ ಮಕ್ಕಳು, ಪುಟ್ಟ ಮಕ್ಕಳಿಗೆ, 1 ವರ್ಷದಿಂದ 4 ವರ್ಷದ ಮಕ್ಕಳಿಗೆ ತುಂಬ ಚೆನ್ನಾಗಿದೆ. ಈಚೆ ಏರಿಯಾ ಎಲ್ಲ ಇರೋದು ಬರೀ ಚಿಕ್ಕ ಮಕ್ಕಳು. ಅಲ್ಲಿ ಮೇಲ್ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಫುಲ್ ದೊಡ್ಡ ಮಕ್ಕಳು. ದೊಡ್ಡ ಮಕ್ಕಳಂತೂ ಅದನ್ನ ಪುಡಿ ಮಾಡಾಕ್ತವ್ರೆ. ಅದೆಲ್ಲ ನನ್ನ ಮಗನ ಎಲ್ಲಿದ್ದಾನೆ? ಇಲ್ಲೊಂದು ಪುಟ್ಟ ಗಾಡಿ ನೋಡಿ, ಆಟೋ, ಎಷ್ಟು ಚೆನ್ನಾಗಿದೆ. ನಾವಿಲ್ಲಿಗೆ ಬಂದು ನಾವು ಅವುಗಳನ್ನ ನೋಡ್ತಾ ಕೂತ್ಕೊಳ್ಳೋದು, ಬೇಜಾರಾಗುತ್ತೆ ಬರೋದು. ನೋಡಿ ಅಲ್ಲಿ ಅವ್ನ ಸ್ಕೂಲ್ ಅವ್ನು ಸಿಕ್ಕಿದ್ದಾನೆ, ಫುಲ್ ಅವನ ಜೊತೆನೇ ಆಟಾಡೋದು. ಬಿದ್ದು ಬಿದ್ದು ಹೋಗ್ತಿದ್ಯಾ ಮಗ್ನೆ? ಇಲ್ಲಿ ಖುಷಿ ಆಗ್ಬಿಟ್ಟಿದೆ ಅವನಿಗೆ. ಅದು ಬಾಲ್ಸ್ ಅಂತೂ ಸಿಕ್ಕಾಪಟ್ಟೆ ಸ್ಮೂತ್ ಅಲ್ವಾ, ಚೆನ್ನಾಗಿದೆ ಅದು ಅಲ್ವಾ? ಇಲ್ಲಿ ನೋಡಿ, ನಮ್ಮನೇಲಿ ದನಗಳು ಹಿಂಗೆ ಒದ್ದಾಡೋದು ನೀರಲ್ಲಿ. ಎಲ್ಲ ಆಟ ಆಡಿ ಮುಗಿತಾ ಇಲ್ಲ ಗೊತ್ತಿಲ್ಲ, ಇನ್ನೊಂದು ಅರ್ಧ ಗಂಟೆ ಇದೆ. ಇನ್ನು ಅರ್ಧ ಗಂಟೆ ತನಕ ನಾವು ಕುತ್ಕೋಬೇಕಲ್ಲ, ಅದೇ ಬೇಜಾರಾಗಿರೋದು. ಇವಾಗಷ್ಟೇ ಅವರು ಓನರ್ ಇರಲಿಲ್ಲ ಇಲ್ಲಿ, ಅವರು ಈಗ ಬಂದರು. ಸೊ ಆಯ್ತಾ?
ಇಲ್ಲಿ ನೋಡಿ, ಇಲ್ಲಿ
ಶೀ ಅಂಟು.
ವಾಶ್ರೂಮ್.
ವಾಶ್ರೂಮಾ? ಹಾಂ, ವಾಶ್ರೂಮ್ ಇದೆ ತಾಳ್ತಾಳೆ. ವಾಶ್ರೂಮ್ ಹೋಗ್ಬೇಕಂತೆ.
ಅಯ್ಯೋ, ಸಿಕ್ಕಾಪಟ್ಟೆ ಆಟಾಡಿ ಆಟಾಡಿ ಫುಲ್ ಬೆವ್ತು ಹೋಗ್ಬಿಟ್ಟಿದ್ದ. ಹಾಗೆಯೇ ಅವನಿಗೆ ವಾಶ್ರೂಮ್ ಬೇರೆ ಅರ್ಜೆಂಟ್ ಆಗಿಬಿಟ್ಟಿತ್ತು, ಅದಕ್ಕೆ ವಾಶ್ರೂಮ್ಗೆ ಅಂತ ಬಂದಿದ್ದಾನೆ. ಇಲ್ಲ ಅಂದರೆ ಎಲ್ಲಿ ಬರೋನು, ಎಲ್ಲ ಬರೀ ಆಟ ಆಡೋದೇ ಮುಗಿತಾನೇ ಇರಲಿಲ್ಲ. ಸೊ ಅದಕ್ಕೆ ಆ ವಾಶ್ರೂಮ್ಗೆ ಹೋಗುವಂಥ ವಾಶ್ರೂಮ್ ಕಳಿಸಿದ್ದೀನಿ. ಹಾಗೆಯೇ ಸುಮ್ಮನೆ ಅವನು ಹೋಗಿದ್ದಾನಂತ ಹೇಳಿ ಸುಮ್ಮನೆ ಪಾಪ ಅಲ್ಲಿ ಕೆಲವು ಪಕ್ಕದಲ್ಲೇ ಮಕ್ಕಳು ಆಟ ಆಡ್ತಾ ಇದ್ವಲ್ಲ, ಸೊ ಅದನ್ನೇ ನಾನು ನೋಡ್ತಾ ಕೂತ್ಕೊಂಡಿದ್ದೆ. ನಮಗೂ ಬೇಜಾರಾಗುತ್ತಲ್ವ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದರೆ ಅದೇನು ಬೇಜಾರಂತ ಅನ್ಸೋದೇ ಇಲ್ಲ ನೋಡ್ತಾ ಇದ್ದರೆ. ಸೊ ನೋಡಿ, ಇದೇ ಮೇಲೆ ಸ್ಲೈಡಿಂಗು ಸ್ವಲ್ಪ ಆಚೆ ಹೊರಗಡೆ ಇತ್ತು. ಅದ್ರಲ್ಲಿ ಆಟ ಆಡೋದಕ್ಕೆ ನನ್ನ ಮಗಂಗೆ ಇಷ್ಟನೇ ಇರಲ್ಲ ನೋಡಿ, ಅದಂತೂ ಅವ್ನಿಗೆ ಇಷ್ಟನೇ ಇಲ್ಲ. ಅಂದರೆ ತುಂಬ ಎತ್ತರ ಇರುತ್ತಲ್ವ, ಅದಕ್ಕೆ ಏನೋ ಗೊತ್ತಿಲ್ಲ. ಸೊ ಇನ್ನೂ ಯಾಕೋ ಬರಲಿಲ್ಲ ಬಾತ್ರೂಮಿಂದ ವಾಶ್ರೂಮಿಂದ, ನೋಡೋಣ ಬನ್ನಿ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ. ಅಲ್ಲಿ ಹೋಗ್ಬಿಟ್ರೆ ಅಲ್ಲಿ ನೀರಲ್ಲಿ ಬೇಕಾದ್ರೆ ಆಟ ಆಡ್ತಾ ಕೂತ್ಕೊಂಡಿರ್ತಾನೆ.
ಹ್ಯಾಂಡ್ ವಾಶ್ ಮಾಡು. ಅಲ್ಲೇ ಇದಿದೆ ಹ್ಯಾಂಡ್ ವಾಷರ್ ಇದೆ, ತಗೊಂಡು.
ಅವನಿಗೇನು ಹ್ಯಾಂಡ್ ವಾಶ್ ಮಾಡಬೇಕಂತಿಲ್ಲ, ಸೊ ಸೀದಾ ಹೋಗಿ ಆಟ ಆಡೋದು ಒಂದೇ ಗೊತ್ತಿರೋದು ಅವನಿಗೆ. ಅದು ಸ್ಕೂಲಲ್ಲಿ ಮತ್ತು ಮನೆಯಲ್ಲಿ ಮಾತ್ರ ಅವನಿಗೆ ಡಿಸಿಪ್ಲಿನ್, ನೀಟ್ನೆಸ್ಸು. ಹೊರಗಡೆ ಹೋದರೆ ಅದೆಲ್ಲ ಗಾಳೀಲಿ ಬಿಟ್ಟಂಗೆ ಅವನಿಗೆ ವಿಷಯಗಳು. ಅದಕ್ಕೆ ಹ್ಯಾಂಡ್ ವಾಶ್ ಮಾಡು ಅಂತ ಬೈತಾ ಇದ್ದೆ. ಸೊ ಅದಕ್ಕೆ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು. ಬಟ್ ನಮಗಂತೂ ಬೇಜಾರು.
ವಾವ್, ಈ ಬಲೂನ್ ಎಷ್ಟು ಚೆನ್ನಾಗಿದೆ. ಈ ಬಲೂನು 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 ಬಲೂನು. ಹಾಂ, ಇದು ಪ್ಲಾಸ್ಟಿಕ್ ಬಲೂನು. ಹ್ಞೂ, ಮೇಲಿಂದ ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ಹೆಂಗ್ ಕಾಣಿಸುತ್ತೆ ನೋಡಿ. ನಮ್ಮ ಹಾಸನ ಹೆಂಗಾಗಿದೆ ನೋಡಿ ಊರು. ನಂಗೆ ಇವಾಗ ಅನ್ನಿಸ್ತಾ ಇದೆ ನಾವು ಚಿಕ್ಕವರಾಗಿರ್ಬೇಕು, ಇದೆಲ್ಲ ಆಟ ಆಡ್ಬೋದಾಗಿತ್ತು. ನಮ್ಗೆ ಅವಾಗೆಲ್ಲ ಬರೀ ಅಣ್ಣಾಟ, ಬರೀ ಹೊರಗಡೆ ಆಟ ಇರ್ತಿತ್ತು. ಈಗ ಮಕ್ಳಿಗೆ ಅದೆಲ್ಲ ಇಲ್ಲ. ಈಗ ಇದೆಲ್ಲ ಆಟಗಳು ಬಂದು ಅವಾಗ ಯಾವ ಆಟನೂ ಆಗಲ್ಲ.
ಇಲ್ಲಾಂದರೆ ಬರೀ ಮಣ್ಣಾಟ ಅದು ಇದು ಅಂತ ಆಟ ಆಡ್ತಾಯಿದ್ವಿ, ಹೊರಗಡೆನೇ ಇರ್ತಾಯಿದ್ವಿ. ಇವಾಗಿನ ಮಕ್ಕಳಿಗೆ ಆ ಅವಕಾಶನೇ ಇಲ್ಲ. ಸೊ ನಾನೇನಪ್ಪ ಹೇಳೋದು ಅಂತ ಹೇಳಿದ್ರೆ, ಆದಷ್ಟು ಮಣ್ಣಲ್ಲಿ ಆಟ ಆಡಬೇಕು ಮಕ್ಕಳು. ಹಾಗೆ ಎಷ್ಟು ಬಿಸಿಲಲ್ಲಿ ಆಟ ಆಡ್ತಾವೋ ಅಷ್ಟು ಒಳ್ಳೆಯದು, ಅವ್ರ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು.
ಅವನಿಗೆ ಆಟ ಆಡೋಕೆ ಕೇಳಿದ್ರೆ ಬೇರೆಯವ್ರಿಗೆ ಆಟ ಕಲಿಸ್ತಿದ್ದಾನೆ ಇವನು.
ನಿಮಗೆ ನನ್ನ ವಾಯ್ಸೆಲ್ಲ ಗೊತ್ತಾಗ್ತಿರ್ಬೋದು, ತುಂಬ ಅಂದರೆ ತುಂಬ ಕೋಲ್ಡ್ ಆಗಿದೆ. ಆದರೂ ನಿಮಗೆ ಬೇಜಾರಾಗಬಾರ್ದಲ್ಲ ಅಂತ ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ನಾವು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ದು ಹೀಗೆ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ಹಾಗೆಯೇ ಇನ್ನೊಂದು ಸರ್ಪ್ರೈಸ್ ಕಾದಿತ್ತು ನಮಗಂತೂ. ಈ ಸರ್ಪ್ರೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಸರ್ಪ್ರೈಸ್ ಅಂತ ಹೇಳಿದ್ರೆ ಅಲ್ಲೇ ಒಂದು ಈವೆಂಟ್ ಅರೇಂಜ್ ಮಾಡಿರ್ತಾರೆ. ಸೊ ನೋಡೋಣ ಬನ್ನಿ ಹೇಗಿದೆ.
ಓ, ಬರ್ಡೇ ಸೆಲೆಬ್ರೇಷನ್ಗೆಲ್ಲ ಸಕ್ಕತ್ತಾಗಿತ್ತಲ್ಲ.
ಸಖತ್ತಾಗಿದೆ
ಓ
ಅಲ್ವಾ?
ಹ್ಞೂ,
ಹಾಗೆಯೇ ಸರ್ಪ್ರೈಸ್ ಅಂತ ಹೇಳೋದಲ್ಲ, ಇದೇ ಸರ್ಪ್ರೈಸ್ ನೋಡಿ. ಪಾರ್ಟಿ ಮಾಡೋರಿಗೆಲ್ಲ ಎಷ್ಟು ಚೆನ್ನಾಗಿದೆ, ಮತ್ತು ಬರ್ಡೇ ಸೆಲೆಬ್ರೇಷನ್ ಮಾಡೋರಿಗೆ ನೋಡಿ ಇದರೊಳಗೆ ಹಾಗೆ ಹೋಮ್ ಥಿಯೇಟರ್ ಕೂಡ ಇದೆ. ಫಿಲ್ಮ್ ನೋಡೋರು ಕೂಡ ಫಿಲಮ್ ಕೂಡ ನೋಡ್ಬೋದು. ಯಾವುದಾದ್ರೂ ಫಿಲ್ಮ್ ಬೇಕಂತ ಹೇಳಿದ್ರೆ 750ಗೆ ರುಪೀಸ್ ಪರ್ ಹೆಡ್ ಅಂತೆ. ಸೊ ನಮಗೆ ಬರ್ಡೇ ಸೆಲೆಬ್ರೇಷನ್ಗೆಲ್ಲ ತುಂಬ ಚೆನ್ನಾಗಿತ್ತು ಅಲ್ಲಿ. ನಿಮಗೂ ತೋರಿಸ್ತೀನಿ. ಅಲ್ಲಿ ಲೈಟ್ ಆಫ್ ಆಗಿತ್ತು. ಸೊ ಈಗ ಲೈಟ್ ಆನ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ನಮಗೇನಾದರೂ ಬರ್ಡೇ ಸೆಲೆಬ್ರೇಷನ್ ಬೇಕಂತ ಹೇಳಿದ್ರೆ ಸೊ ಇಲ್ಲಿ ಕೂಡ ನಾವು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಎಲ್ಲ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಆಟ ಆಡ್ಕೊಂಡಿದ್ವಿ. ಸೊ ಅಲ್ಲೇ ಅವರು ಕರೆದ್ಬಿಟ್ಟು ಹೇಳಿದ್ರು, ಸೊ ಅಲ್ಲಿ ನೋಡ್ಕೊಂಬನ್ನಿ, ನಿಮಗೂ ಇಷ್ಟ ಆಗುತ್ತೆ, ಒಂದ್ಸಲ ಹೋಗಿ ನಿಮಗೂ ಇಷ್ಟ ಆದರೆ ಬೇಕಾದರೆ ನೀವು ಕೂಡ ಇಲ್ಲಿ ಆರ್ಡ್ರ್ ಮಾಡ್ಬೋದು, ನೀವು ಕೂಡ ಇಲ್ಲಿ ಇವೆಂಟ್ನ ಅರೇಂಜ್ ಮಾಡ್ಬೋದು, ಯಾವುದಾದ್ರೂ ಏನು ಬೇಕಾದರೂ ಯಾವುದಾದ್ರೂ ಇವೆಂಟ್ ಅರೇಂಜ್ ಮಾಡ್ಬೋದು ಅಂತ ಹೇಳಿದ್ರು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಸೊ ಅಲ್ಲಿಂದ ನೋಡ್ಕೊಂಬಿಟ್ಟು ನಾವು ಹೊರಟ್ವಿ. ಇನ್ನು ನಮಗೂ ಟೈಮ್ ಆಗಿತ್ತು. ಸೊ ಅದಕ್ಕೆ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹ್ಯಾಪಿ ಲ್ಯಾಂಡ್ ಅಂತ ಹೇಳ್ಬಿಟ್ಟು. ಏನಾದರೂ ಸ್ಮಾಲ್ ಪಾರ್ಟಿ ಎಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ.
ಬಾ ಮಗ್ನ ಹೋಗೋಣ.
ಲಿಫ್ಟ್ ಮೇಲೆ ಬಂತ ಇದೆ.
ಬರ್ತೀಯ ಅಲ್ವಾ? ಇಲ್ಲ ಇರ್ತೀಯ?
ಅಮ್ಮ ತಡಿ, ಅಮ್ಮ ತಡಿ, ಅಮ್ಮ ತಡಿ.
ಬಾ ಬಾ ಬೇಗ, ಲಿಫ್ಟ್ ಬಂತು ಬೇಗ.
ಅವನಿಗೆ ಕೊಟ್ಟಿದ್ದ ಟೈಮು ಆಗೋಯ್ತು. ಹಾಗಾಗಿ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋಗೋಣ ಅಂತ ಹೇಳಿದ್ರೆ ಅವನು ಮನೆಗೆ ಬರೋಕ್ಕೇ ರೆಡಿ ಇಲ್ಲ ನೋಡಿ. ಶೂ ಸಮೇತ ಲಿಫ್ಟ್ ಒಳಗೆ ಬಂದುಬಿಟ್ಟಿದ್ದಾನೆ.
ಬೇಗ ಕೆಳಗಡೆ ಬರುತ್ತೆ. ಈಗ ನಮ್ಮ ಟೈಮ್ ಆಯ್ತು, ಅದಕ್ಕೆ ಈಗ ಮನೆಗೆ ಹೊರಟಿದೀವಿ. ಇವನೇನು ಬರಂಗೇ ಇಲ್ಲ. ಎಲ್ಲರಲ್ಲಿ ಅವ್ನು ಸ್ಲಿಪ್ಪರಲ್ಲಿ ಹಾಕೊಂಡೆ ಇಲ್ಲಿ ಬಂದು ಲಿಫ್ಟಲ್ಲಿ ಹಾಕೋತೀನಿ.
Slipper shoe.
ಹಾಗೆಯೇ ಇನ್ನೊಂದು ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಾಯ್.